ಅಲ್ಲಿ ಹೋಗಿದಾವಲ್ಲ ಎಲ್ಲಿ ದಯವಿಟ್ಟು ನಾವು ನೋಡ್ರಿ ನಾ ಕೊಟ್ಟರಾಗ ಮಾತಾಡ್ಬೋದು ನಾವು ಕೆಟ್ಟರಲ್ಲ ನಮ್ಮ ದಯವಿಟ್ಟು ಮೇಲೆ ನಾವು ಹೊರಗಿನ ಹೊರಗಿನ ಅಲ್ಲ ನನ್ನ ಇದ್ದ ಹೊರಗಿನ ನಾವು ಅದೇ ರಮೇಶ್ ಕತ್ತಿ ಬಂದು ಮಣ್ಯಾಕ್ ಬಂದು ಬೇರೆ ಬಂದು ನೋಡಿ ಹೊರಗಿನವ ನಾವು ನಾ ರಮೇಶ್ ಜಾಗ ಒಬ್ಬ ಹೊರಗಣವು ನನಗೆ ಊಟ ಗೊತ್ತೈತೆ ಅವ್ಗೆ ಅದಕ್ಕೆ ಪರಿಸ್ಥಿತಿ ನಾವು ನಿಮ್ಮ ಕೈ ಬಿಡೋದಿಲ್ಲ ಈ ಕೃಷ್ಣ ಫ್ಯಾಕ್ಟ್ರಿ ಗೆಲುವಾಗ್ತು ಫಲಿತಾಂಶ ದೇವ್ರ ಇಚ್ಛ ಡಿ ಸಿ ಬ್ಯಾಂಕ್ ನಂಗೆ ಗೊತ್ತಿತ್ತು ಸೋಲ್ ನನಗೆ ಹಾಕೈತದ ಡಿ ಸಿ ಬ್ಯಾಂಕ್ ಗೊತ್ತಿತ್ತು ನನಗೆ ಎಲೆಕ್ಷನ್ ಮಾಡೋದು ಅಷ್ಟೇ ತಿರ್ಲೇ ಮಾಡಿದ್ದೆ ನಾ ಹಂಗೆ ಕೃಷ್ಣ ಬ್ಯಾಂಕ್ ಎಲೆಕ್ಷನ್ ಮಾಡಿದ್ನು ಫಲಿತಾಂಶ ನಿಮ್ಮ ಮೇಲೆ ಬಿಡ್ತೀನ ಆದ್ರೆ ನಿಮ್ಮ ಕೈ ಬಿಡೋದಿಲ್ಲ ಇಪ್ಪತ್ತೆಂಟರಕ್ಕೆ ನಾಳೆ ಹದಿನೆಂಟು ಚುನಾವಣೆ ಪರಿವರ್ತನೆ ಆಗಲೇಬೇಕು ನೀವು ಆದರೆ ನಮ್ಮ ಅದ್ರ ಮೇಲೆ ಅದಕ್ಕೆ ನಾವು ಹಿಂದು ಈಗಿಂದ ಪವರ್ದಾಗಿ ನಾವು ಲಾಸ್ಟ್ ಟೈಮ್ ಫೇಲ್ ಸಿದ್ದಪ್ಪ ನಮ್ಮ ಬೂತ್ ಬಿಟ್ಟು ಹೋಗ್ಬಿಟ್ಟು ನಮ್ಮ ನಮ್ಮ ಕಂಟ್ರೋಲ್ ಹಾಕಿಲ್ಲ ಸಡನ್ನಾಗೆಲ್ಲ ಡ್ಯಾಮ್ ಹೋಗುತ್ತೆ ಅದಕ್ಕೆ ನಾವು ಫೇಲ್ ಆಗಿದ್ದು ಹಿಂದೆ ಫೇಲ್ ಆಗೋದಿಲ್ಲ ಇನ್ನೂ ಎರಡು ವರ್ಷ ಟೈಮ್ ಐತೆ ನಾವು ಬಿ ಜೆ ಪಿ ನಾವು ಬಿ ಜೆ ಪಿ ಆಗೇ ಇರ್ತವೆ ಮತ್ತು ನಾವು ಬಿ ಜೆ ಪಿಂದು ಕೈ ಹಾಕು ನಾವೇ ನಮಗೆ ಜಂಪ್ ಮಾಡೋಕೆ ಹೋಗೋದಿಲ್ಲ ಇಲ್ಲೇ ಮಾಡ್ದು ಇಲ್ಲೇ ಇಲ್ಲೇ ಯುದ್ಧ ಮಾಡ್ತೇವೆ ಇಲ್ಲೇ ಮುಂದಿನ ಮತ್ತೆ ಅವನು ಸೋಲಿಸಿದ ಶಪತ್ ಮಾಡ್ದು ಅದ ಸೋಲ್ಸಿಗಳು ನಿಮ್ಮದು ಇಚ್ಛೆ ನನ್ನ ಶಕ್ತಿ ಅಲ್ಲವ ನಿಮ್ಮ ಶಕ್ತಿ ನಾ ಬರೀ ಅಣ್ಣ ನೀವು ಶಕ್ತಿ ಕೂಡ ಸೋಲಿಸು ಜೇತ ಮೈಲೆ ಹಾಕು ಇಷ್ಟೇ ನಮ್ಮ ದೇವ್ರಿಷ ಅದಕ್ಕೆ ನೀವು ಭೇಟಿಯಾಗಿ ನಮ್ಮ ದೇವ್ರಿ ಈಗ ಇದೆಲ್ಲ ನೀರಾವರಿ ಸ್ಕೀಮ್ ಈಗ ನಮ್ಮ ಅಮ್ಮ ಅಮ್ಮ ಯೋಶ್ರಿ ಯಾತ್ರೆ ಅವ್ರ ಹೊಲಿಸ್ಕೊಂಡು ಹೋಗಿದ್ದಾನೆಲ್ಲ ತನ್ ಫೆಕ್ಟ್ರಿ ಒಂದು ಪೈಪ್ನ ಹಾಕೊಂಡು ಮಂದಿ ರೈತರು ಎಲ್ಲ ಸತ್ಯನ ಸ್ಕೊಂಡು ಯಾಕೆ ನಮ್ಮ ಬಂದಂತ ಬಂದಂಥ ನೋಡೋಣದನ್ನ ಅದ್ರ ಬಗ್ಗೆ ದಯವಿಟ್ಟು ನೀವೆಲ್ಲ ಭೇಟಿ ಆಗಿರಿ ನಾವು ಇದು ಅಮಿತ್ ಶಾ ಮುಖಾಂತರ ಮತ್ತು ಡಿ ಸಿ ಬ್ಯಾಂಕ್ ನಮ್ಮ ಅಡಗ ತಿರುದಿಂದ ಅಲ್ಲಿ ಭಾಳಷ್ಟು ಸಮ್ ಟೈಮ್ ಸೆಟಲ್ಮೆಂಟ್ ಮಾಡಿ ಅಲ್ಲಿ ಬಡ್ಡಿ ಕಡಿಮೆ ಮಾಡಿಸಿ ಕೇಂದ್ರದ ಬಡ್ಡಿ ರೈತ ಸಾಲ ತಂದು ಈ ಫ್ಯಾಕ್ಟ್ರಿ ಜೀವಂತ ಮಾಡ್ತೀವಿ ಫ್ಯಾಕ್ಟ್ರಿ ಜೀವಂತ ಮಾಡ್ತೀವಿ ದಯವಿಟ್ಟು ಟಿ ಫ್ಯಾಕ್ಟ್ರಿ ಕಣಿಸಿ ಯಶ ಕೊಡ್ರಿ ಈ ಗೆಲುವು ರೈತರಿಗೆ ಗೆಲುವು ಹಾಕದೇ ನನಗೆ ಅಲ್ಲ ದಯವಿಟ್ಟು ಎಲ್ಲರೂ ನಾಳಿಂದ ಇವತ್ತು ಮುಗೀತು ರಾತ್ರಿ ನಾಳಿಂದ ಇಪ್ಪತ್ತಾರದ ಹುಟ್ಟಿನ ದಿವಸ ಅವತ್ತು ಇಲ್ಲ ಇವತ್ತಲ್ಲ ಇಪ್ಪತ್ತರಲ್ಲ ಇನ್ನು ಬರುವ ನಾಲ್ಕೈದು ದಿವಸನಾಗ ನೀವೆಲ್ಲರೂ ಪ್ರತಿಯೊಬ್ಬರ ರೈತರು ವಿಚಾರ ಮಾಡ್ಕೊಂಡು ಚಂದಂಗ ಊಟ ಹಾಕ್ರಿ ಅವ್ರು ಏನು ಕೊಡ್ತಾರೆ ತಗೋರಿ ಅದು ನಿಮ್ಮ ರೊಕ್ಕ ನಿಮ್ಮ ರೊಕ್ಕ ಅದ ಅವ್ರಿಗೆ ಅಡ್ಯಾಕೊಂಡ್ರಿ ನಮ್ಗೆ ಊಟ ಹಾಕಿರಿ ಈ ಸ್ವಾಮಿಮಾಪನ ಆರಿಸ್ಬಿಟ್ಟು ನೀವು ಆಶೆವಣೆಕ್ ಹೇಳಿ ನಾನು ಅಡು ಹೇಳಿ